ನಾನು ಹೇಳ್ತಿದ್ದೆ, ಗುಬ್ಬಿನಲ್ಲಿ ವೀರಣ್ಣವ್ರ ರಂಗಮಂದಿರ ಇರೋದು ಯಾವ ಸರ್ಪ್ರೈಸು ಅಲ್ಲ ಅಲ್ವಾ, ಇರ್ಬೇಕಲ್ವಾ?
ಹ್ಞೂ
ಆದ್ರೆ ಇದಾಗಿದ್ದೇ ದೊಡ್ಡ ದೊಡ್ಡ ಹರಸಾಹಸ ಅಂತ.
ಹೌದು.
ಅದರ ಪೂರ್ತಿ ಕ್ರೆಡಿಟ್ ಅಮ್ಮಂಗೆ ಸಿಗ್ಬೇಕು.
ಆ ಪೂರ್ತಿ ಕ್ರೆಡಿಟ್ ನನ್ನೊಬ್ಬಳೇ ಅಲ್ಲ, ನನ್ನ ಜೊತೆಯಲ್ಲಿ ನನಗೆ ಭುಜಕ್ಕೆ ಭುಜ ಕೊಟ್ಟು ನಿಂತವರು ಅವಾಗ
ಹಾಂ ಹಾಂ
ಅವಾಗಿನ ಟ್ರಸ್ಟ್ ಏನು ಶುರುವಾಗಿರಲಿಲ್ಲ, ರಾಜೇಶ್ ಗುಬ್ಬಿ ಮತ್ತು ಸತೀಶ್ ಕಾಡ್ಶೆಟ್ಟಿಹಳ್ಳಿ ಸತೀಶ್, ಇವರಿಬ್ಬರು ನನಗೆ ಈ ಫೌಂಡೇಶನ್ ಹಾಕೋದ್ರಿಂದ ಹಿಡಿದು ನನಗೆ ಜೊತೆ ಕೊಟ್ಟರು.
ಹಾಂ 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 ಓಕೆ ಹಾಂ ಹಾಂ
ಅಫ್ಕೋರ್ಸ್ ಆನಂದ್ ಇದ್ದೇ ಇದ್ರು ಜೊತೆಲಿ.
ಹಾಂ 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 ಹಾಂ
ಅಲ್ಲ, ನಾನು ಅವಾಗ ಎಂ ಪಿ ಆಗಿದ್ದೆ ಅಲ್ವಾ, B Jayashree ಎಂ ಪಿ ಆಗಿದ್ಲು. ಅವಳ ಫಂಡಲ್ಲಿ ಇದನ್ನು
ಮಾಡೋಕ್ಕೆ ಸಾಧ್ಯ ಆಯಿತು.
ಕಟ್ಟಕ್ಕೆ ಬಂದ್ಲು. ಎಸ್, ಅದು ಸೋಮಶೇಖರ್ ಅಂತ ಇದ್ರು ನಮ್ಮ D C.
ಹಾಂ, D C correct, doctor C Somashekar. ಹಾಂ ಹ್ಞೂ ಹ್ಞೂ
ಹೌದು, ಅವರು ಬಲೆ ಗಲಾಟೆ ಮಾಡೋರು, ಇಲ್ಲೇ ಕಟ್ಟು ಅಂತ. ಅಂದರೆ ತಾತನ ಊರು ಇದು, ಬಟ್ ನಾನು ಅವ್ರ ಮೊಮ್ಮಗಳಾಗಿ ತಾತನ ಹೆಸರಿನಲ್ಲಿ ಇಲ್ಲೇ ಕಟ್ಟಿದ್ರೆ ಸ್ವಂತಕ್ಕೆ ಮಾಡಿಕೊಂಡ್ರು ಅನ್ನೋ ಮಾತು ಬರುತ್ತೆ.
ಹ್ಞೂ
ನಾನು ಆ ಥರ ಮಾಡಲ್ಲ sir, which I don't want to do it.
ಹ್ಞೂ ಹ್ಞೂ
ತಾತ ನಿನ್ನೊಬ್ಬಳ ಆಸ್ತಿ ಅಲ್ಲಮ್ಮ, ತಾತ ಇಡೀ ಭಾರತದ ಆಸ್ತಿ, ಅವ್ರು ನಿನ್ನೊಬ್ಳಿಗೆ ಅಲ್ಲ, ನಂಗೆ ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಯಾರೂ ಹಂಗನ್ನಲ್ಲ, ದಯವಿಟ್ಟು ಇಲ್ಲಿ ಮಾಡಿ.
ಹ್ಞೂ ಹ್ಞೂ
ನಾನು ಇಲ್ಲಿ ಬೇಡ, ನಾವು ಬೆಂಗಳೂರಿನಲ್ಲಿ ಮಾಡ್ತೀನಿ. ಬೆಂಗಳೂರಿನಲ್ಲಿ ಬೇಡ, ಇಲ್ಲೇ ಮಾಡಿ, ಇಲ್ಲಿ ಮಾಡಿ ನೀವು ಅಂತ ಅಂದರು.
ಅವ್ರು ಹೇಳಿದ ಸರಿನೇ, ಗುಬ್ಬಿಲೇ ಆಗ್ಬೇಕು ತಾನೆ. ಹಾಂ ಹಾಂ
ಆಗಬೇಕು, ಅದನ್ನು ಜನ ಬಳಸ್ಕೋಬೇಕಲ್ವ ಸರಿಯಾದ ರೀತಿನಲ್ಲಿ ಅಲ್ವಾ. ಅದು ಸ್ವಲ್ಪ ಗುಬ್ಬಿ ಜನರು ಅದನ್ನು ಅರ್ಥ ಮಾಡ್ಕೋಬೇಕು, ಅವರು ಸ್ವಲ್ಪ ಡಿಸಿಪ್ಲಿನ್ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಇಲ್ಲಿ ನಾವು ಎಷ್ಟೊಂದು ಎಕ್ವಿಪ್ಮೆಂಟ್ಸ್ ಎಲ್ಲ ಹಾಕಿರ್ತೀವಿ, ತಿಂಡಿ ತಂದು ಹಾಗೆ ಪ್ಯಾಕೆಟ್ ಎಸ್ದು ಬಿಟ್ರೆ ನಾಳೆ ಇಲಿ ಬರುತ್ತೆ.
ಹೌದು,
ಯಾವುದೋ ಒಂದು ಪ್ಯಾಕೆಟ್ ಉಳ್ಕೊಂಡ್ರು ಇಲಿ ಬಂದು ಒಳಗಡೆ ಇರೋ ವೈರ್ಗಳನ್ನ ಕಟ್ ಮಾಡಿದ್ರೆ ಮತ್ತೆ ಅದನ್ನು ರೀಪ್ಲೇಸ್ ಮಾಡೋದು ಬಹಳ ಕಷ್ಟ, ಬಹಳ ಅಂದರೆ ಬಹಳ ಕಷ್ಟ.
ವೈರ್ಗಳು ಕಟ್ ಮಾಡುತ್ತೆ, ಮುಗೀತು ಮತ್ತೆ ಸರ್ ಸರ್ಕ್ಯೂಟ್ ಡ್ಯಾಮೇಜ್ ಆಗುತ್ತೆ. ಕರೆಕ್ಟ್. ಹ್ಞೂ ಹ್ಞೂ
ಸೊ ಅದನ್ನು ಅವ್ರು ಅರ್ಥ ಮಾಡ್ಕೋಬೇಕು. ಆಮೇಲೆ ಮೊಬೈಲ್ ತಂದು ಇಲ್ಲಿ ಒಳಗಡೆ ಮಾತಾಡ್ಕೊಂಡು ಕೂತ್ಕೊಳ್ಳೋದು ಜಾಗ ಅಲ್ಲ ಇದು.
ಹೌದು.
ಸೊ ಇದನ್ನು ಮೊಬೈಲ್ ತರಬೇಡಿ ಅಥವಾ ಅವ್ರು ಸೈಲೆಂಟ್ಗೆ ಹಾಕಿ ಅಂತೀವಿ, ಅದು ಮಾಡಲ್ಲ. ಆದರೆ ಬರ್ತಾ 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 ತಿಂಡಿ ತರೋದನ್ನು ನಿಲ್ಲಿಸಿದ್ರು. ಅಫ್ಕೋರ್ಸ್ ನಾವು ಚೆಕ್ ಮಾಡೋಕ್ಕೆ ಶುರು ಮಾಡಿದ್ವಿ, ಬಾಗ್ಲ ಹತ್ರ
ಹಾಂ ಹ್ಞೂ ಹ್ಞೂ ಹ್ಞೂ
ಚೆಕ್ ಮಾಡೋಕ್ಕೆ ಶುರು ಮಾಡಿದ್ವಿ. ತಿಂಡಿ ತರೋದನ್ನು ನಿಲ್ಲಿಸಿದ್ರು, ಮೊಬೈಲ್ನಲ್ಲಿ ಮಾತಾಡೋದನ್ನು ನಿಲ್ಲಿಸಿದ್ರು. ಅಕಸ್ಮಾತ್ ಅವ್ರು ಮಾತಾಡಿದ್ರೆ ಪಕ್ಕದಲ್ಲಿರೋರು ಶ್ ನಿಲ್ಲಿಸಿ ಅನ್ನೋ ಸ್ಟೇಜಿಗೆ ಬಂದರು.
ಬಂತು. ಹಾಂ,
ಆ ಅಷ್ಟು ಡಿಸಿಪ್ಲಿನ್ ಬಂತು, ನನಗೆ ಭಾಳ ಖುಷಿ ಆಯಿತು. ಆಮೇಲೆ ಟಿಕೆಟ್ ತೊಗೊಂಡು ದುಡ್ಡು ನಾಟಕ ನೋಡೋಕೆ ಬರೋಕ್ಕೆ ಶುರು ಮಾಡಿದ್ರು.
ಓ ನೈಸ್ Nice.
ನನ್ನ ಮೊದಲನೇ ವರ್ಷದಲ್ಲಿ ಮೊದಲನೇ ನಾಟಕದ ಉತ್ಸವದಲ್ಲಿ ಐದೇ ಜನ ಇದ್ದಿದ್ದು ಪ್ರೇಕ್ಷಕರು, ಐದು ಜನ ಪ್ರೇಕ್ಷಕರು.
ಹಾಂ ಹಾಂ ಇದು ಯಾವಾಗಿದು? ಹದಿನಾರು ಹದಿನೇಳಾ?
ಹ್ಞೂ
ನೀವು ಎಂ ಪಿ ನೀವು ಎಂ ಪಿ ಆಗಿದ್ದು ಆವಾಗಲೇ ತಾನೆ? ಎರಡು ಸಾವಿರದ ಹದಿನಾರು ಎರಡು ಸಾವಿರದ ಹದಿನೇಳು.
ಹೌದು, ಎರಡು ಸಾವಿರದ ಹತ್ತು ನಾನಾಗಿದ್ದು, ಹದಿನಾರಕ್ಕೆ ಮುಗೀತು ನಂದು.
ಹಾಂ, ಎರಡು ಸಾವಿರದ ಹತ್ತು. ಹಾಂ, ಓಕೆ, ಮುಗೀತು ನಿಮ್ಮದು, ಕರೆಕ್ಟು. ಬಟ್ ಈ ನಾಟಕ ನೀವು ಯಾವಾಗ ಹೇಳ್ತಿದ್ದು ಐದು ಜನ ಇದ್ದಿದ್ದು?
ಅದೇನ ಇದು ಕಟ್ಟಿದ್ವಲ್ಲ ಆವಾಗ ಪೂರ್ತಿ
ಹಾಂ, ಮೊದಲನೇ ನಾಟಕಕ್ಕೆ ಐದೇ ಜನ.
ಐದೇ ಜನ. ಫೆಸ್ಟಿವಲ್ ಅಂತ ಮಾಡಿದಾಗ ಐದೇ ಜನ. ನನಗೆ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟು ಏನು ಎಲ್ಲಿ ಬಂದು ಯಾಕಪ್ಪ ನಾನು ಇದನ್ನು ಹೆಂಗೆ ಮೇಂಟೈನ್ ಮಾಡೋದು ಅಂತ ಭಾಳ ಒಂದು ಥರದಲ್ಲಿ ಅರಣ್ಯ ರೋಧನ ಅಂತಾರಲ್ಲ ಹಾಗೆ ಒಳಗಡೆನೇ ಹತ್ತಿದ್ದೀನಿ ನಾನು.
ಏನು ನಾಟಕ ಅದು ನೆನಪಿದೆಯಾ? ಬಟ್ ಬಟ್ ನಾಟಕ ಮಾಡಿದ್ರ ಐದು ಜನಕ್ಕೆ?
ನೆನಪಿಲ್ಲ, ಖಂಡಿತ ನೆನಪು. ಮಾಡಿದ್ವಿ ಮಾಡಿದ್ವಿ ಏಕೆಂದರೆ ನಮ್ಮ ಗ ನಮ್ಮ ಸ್ಕೂಲು ಅಂದರೆ ಗುಬ್ಬಿ ವೀರಣ್ಣನವರ ಸ್ಕೂಲ್ನಲ್ಲಿ ನನಗೆ ಹೇಳ್ಕೊಟ್ಟ ಪಾಠ, ಒಬ್ಬ ಇದ್ರೂ ನಾಟಕ ಮಾಡಬೇಕು.
ಹಾಂ. ಹ್ಞೂ
ಯಾಕೆಂದ್ರೆ ಅವ್ನು ಎತ್ತಿನ ಗಾಡಿ ಕಟ್ಕೊಂಡು ಎಷ್ಟು ದೂರದಿಂದ ಬರ್ತಾನೋ ಅನ್ಕತನೋ ಅವನನ್ನು ನಾವು ಡಿಸಪಾಯಿಂಟ್ ಮಾಡಬಾರ್ದು.
ಬಾ.
ಯಾವುದೇ ಕಾರಣಕ್ಕೂ ಏನೇ ಆದ್ರೂ ಸಾವೇ ಆಗಲಿ ನಾಟಕ ನಿಲ್ಲಬಾರ್ದು.
ಹ್ಞೂ
ಸೊ ಇವೆರಡು ನಾನು ಕಲ್ತಿರೋಂಥ. ಸೊ ಹಂಗೆ ಮಾಡಿದ್ವಿ. ಆಮೇಲೆ ಬರ್ತಾ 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 ಮುನ್ನೂರು ಜನಕ್ಕೆ ಬಂದು ನಿಂತರು.
ಎಷ್ಟು ಕೆಪಾಸಿಟಿ ಇದ್ರದ್ದು?
ಮುನ್ನೂರೈವತ್ತು
ಓಕೆ, ಸೊ ಇವಾಗ ಒಂದು ನಾಟಕ ಮಾಡಿದ್ರೆ ಒಂದು ಮುನ್ನೂರು ಜನ ಬರ್ತಾರೆ.
ಬರ್ತಾಯಿದ್ರು.
ಹಾಂ, corona, H one N one.
ಒಮಿಕ್ರಾನು, ಕೊರೋನಾ Omicron ಬಂದು ಎಲ್ಲ ಬಂದು ಸ್ವಲ್ಪ ಮನಗಿಸಿದೆ.
ಹಾಂ, ಓಕೆ
<laughs> ಈಗ ಮತ್ತೆ ಶುರು ಆಗ್ತಾಯಿದೆ.
ಓಕೆ.
ಬಟ್ ಫುಲ್ ಮಾಡಬೇಕು ಜನನ.
ಬಟ್ ಈ ಭಾಗದಲ್ಲಿ ಹೇಗಿದೆ ರಂಗ ಚಟುವಟಿಕೆ, ಆಸಕ್ತಿ ಹೇಗಿದೆ?
ಇಲ್ಲ, ಆಸಕ್ತಿ ಇಲ್ಲ
ಅಲ್ಲ, ನಟನೆ ಮಾಡೋದಕ್ಕೂ ಮತ್ತು ನೋಡೋದಕ್ಕೂ.
ಇಲ್ಲ ಇಲ್ಲ ಇಲ್ಲ.
ಹೌದಾ?
ನಟನೆ ಅಂದರೆ ಅವ್ರದ್ದು ಹೆಂಗೆ ಅಂದರೆ ಒಳಗಡೆ ಮಾಡ್ತಾರೆ, ಜನ ಜಾಸ್ತಿ ಆಯಿತು ಅಂತಂದರೆ ಇಲ್ಲಿ ಟಿ ವಿ ಹಾಕಿರ್ತಾರೆ, ಇಲ್ಲಿ ಕೂತ್ಕೊಂಡು ನೋಡ್ತಾರೆ, ಮತ್ತೆ ಅವರು ಟಿ ವಿಗೆ ಹೋಗ್ತಾರೆ.
ಹಾಂ ಹಾಂ
ಲೈವ್ ಅನ್ನೋದು ಅವ್ರ ದೃಷ್ಟಿನಲ್ಲಿ ಇಲ್ಲವೇ ಇಲ್ಲ. ಸೊ ಅದಕ್ಕೆ ನಾನು ಒಪ್ಪಿಗೆ ಕೊಡಲ್ಲ, ಅದಾಗಲ್ಲ, ಅದು ಥಿಯೇಟ್ರ್ ಅಲ್ಲ.
ಹ್ಞೂ ಹ್ಞೂ
ಥಿಯೇಟ್ರ್ ಏನಂದರೆ ಒಳಗಡೆ ಬಂದು ನೋಡಬೇಕು
ಇಲ್ಲಿ ನಾಟಕ ಮಾಡೋಕ್ಕಷ್ಟೇ ಅವಕಾಶ ಇದೆ, ಬೇರೆ ಇನ್ಯಾವುದೋ ಪ್ರೋಗ್ರಾಮ್ ಮಾಡ್ತೀವಿ, ಡ್ಯಾನ್ಸ್ ಮಾಡ್ತೀವಿ, ಸ್ಕೂಲ್ ಆ್ಯನಿವರ್ಸರಿ, ಹಾಂ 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 ಸ್ಕೂಲ್ ಆ್ಯನಿವರ್ಸರಿ ಆ ಥರ ಯಾವುದು ಕೊಡಲ್ಲ.
ಅಷ್ಟೆ. ನೋ, ಇಲ್ಲ, ಡ್ಯಾನ್ಸಿಗೆ ಕೊಡ್ತೀವಿ ಕೊಡ್ತೀವಿ ಡ್ಯಾನ್ಸ್ಗೆ, ಆದರೆ ಸ್ಕೂಲ್ ಪ್ರೋಗ್ರಾಮ್ ಕೊಡಲ್ಲ. ಇಲ್ಲ ಇಲ್ಲ ಇಲ್ಲ, ಅದು ಕೊಡಲ್ಲ.
ಭರತನಾಟ್ಯ ಆ ಥರದ್ದೆಲ್ಲ ಕ್ಲಾಸಿಕಲ್ ಡ್ಯಾನ್ಸ್ಗೆಲ್ಲ ಇದೆ.
ಎಸ್, ಆ ಪ್ರೋಗ್ರಾಮಿಗೆಲ್ಲ ಕೊಡ್ತೀವಿ. ಬಟ್ ಭರತನಾಟ್ಯ ಅಂತ ಅಂದ್ಬಿಟ್ಟು ಅವರು ಸಿನಿಮಾ ಹಾಡುಗಳನ್ನ ಹಾಕ್ಕೊಂಡು,
ಹಾಂ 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 ಮಾಡೋಂಗಿಲ್ಲ,
ಯಾಕೆಂದರೆ ನಾನು ಒಂದು ಡಿಸಿಪ್ಲಿನ್ ಕಲಿಸ್ಬೇಕು.
ಕರೆಕ್ಟು.
ನಾನು ಬಂದಿರೋದು ಒಂದು ಡಿಸಿಪ್ಲಿನ್ ಸ್ಕೂಲಿಂದ. ಎರಡು ಸ್ಕೂಲು ನಾನು ಬಂದಿರೋದು, ಒಂದು ಗುಬ್ಬಿ ವೀರಣ್ಣ, ಇನ್ನೊಂದು national school of drama.
ಹ್ಞೂ ಹ್ಞೂ National school drama N S D.
So ಇದರಲ್ಲಿ ಥಿಯೇಟ್ರ್ ಏನು ಅನ್ನೋದು ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ಜನಕ್ಕೂ ಅದು ಅರ್ಥ ಆಗಬೇಕು.
ಹ್ಞೂ ಹ್ಞೂ
ಥಿಯೇಟ್ರ್ ಅಂತಂದರೆ ಸುಮ್ಮನೆ ವಿಸಿಲ್ ಹಾಕ್ಕೊಂಡು ಕುಣಿಯೋದಲ್ಲ. ಸೊ ನನ್ನ ನಾವು ಗ್ಯಾಲ್ರಿಗೆ ಪ್ಲೇ ಮಾಡೋಂಥದ್ದಲ್ಲ ನಾಟಕ. ಡಾನ್ಸೂ ಅಷ್ಟೇ ಗ್ಯಾಲ್ರಿಗೆ ಮಾಡೋವಂಥದ್ದಲ್ಲ. ಇದು ಅವ್ರು ಪೂರ್ತಿ ಡಿಸಿಪ್ಲಿನ್ ಆಗಿ ಪ್ರೊಫೆಷನಲ್ ಆಗಿ ತಗೊಂಡವ್ರಿಗೆ ಎಸ್ ಸುಮಾರು ಪ್ರೋಗ್ರಾಮ್ಗಳಾಗಿದೆ ಪ್ರೊಫೆಷನಲ್ ಲೆವೆಲ್ಗೆ.
ನೈಸ್. ಬಟ್ ಇಲ್ಲೇನಿದೆ ಈಗ ಒಂದು ಥಿಯೇಟ್ರ್ ಬಿಟ್ಟರೆ ಬೇರೆ ಏನು ಇಲ್ವಾ ಇಲ್ಲಿ?
ಥಿಯೇಟ್ರ್ ಬಿಟ್ಟರೆ ಕೆಳಗಡೆ ನಮ್ಮ ತಾತಂದು ಫೋಟೋ ಎಕ್ಸಿಬಿಷನ್ ಇದೆ,
ಹಾಂ, this is interesting. <laughs>
ಆ ಮೇಲುಗಡೆ ಪೇಪರ್ ಕಟ್ಟಿಂಗ್ಸ್ ಇದೆ, ಅದೆಲ್ಲ Shashi ಅಡಪ್, ಶಶಿಧರ್ ಅಡಪ್ ಅವರು ಡಿಸೈನ್ ಮಾಡಿರುವಂಥದ್ದು.
Okay. ಹಾಂ ಹಾಂ ಹೌದು ಹೌದು.
ಕೆಳಗಡೆ ಎಲ್ಲ ನಮಗೆ
Full gallery.
Anand ಪೂರ್ತಿ ಫೋಟೋಗಳನ್ನ ಇದು ಮಾಡಿದ್ರು.
ಗ್ಯಾಲ್ ಓಕೆ
ಅದಕ್ಕೆ ವೀರೇಶ್ ಅನ್ನೋರು ಪೂರ್ತಿ ಫೋಟೋಗಳನ್ನೆಲ್ಲ ಡೆವಲಪ್ ಮಾಡಿ ಕೊಟ್ಟಿದ್ದಾರೆ.
ಓಕೆ ಒಂದು ರೌಂಡ್ ಗ್ಯಾಲರಿಗೆ ಹೋಗೋಣವಾ?
ಖಂಡಿತ ಬನ್ನಿ.
ಓಕೆ, let's see. ಅಮ್ಮನ್ನೇ ಕರ್ಕೊಂಡು ಅವರ ತಾತನ ಗ್ಯಾಲರಿಗೆ ಹೋಗ್ತಾ ಇದ್ದೀವಿ. ಇದು ಗುಬ್ಬಿಯ ಡಾಕ್ಟರ್ ಗುಬ್ಬಿ ವೀರಣ್ಣ ರಂಗಮಂದಿರದ ಚಿತ್ರಣ. Let's go.
ಕಾಲೇಜ್ನವ್ರು ಬಂದರೆ ಅವರ ಒಂದು ಸ್ಮಾಲ್ ಸ್ಕಿಟ್ಟು ಅಥವಾ ಅವರ ಒಂದು ಪ್ರಥಮ ರಂಗಪ್ರವೇಶ ಅಥವಾ ಅವರ ಕವಿತೆ ಓದೋದಕ್ಕೆ ಅಥವಾ ದೊಡ್ಡವ್ರ ಕವಿತೆ ಓದೋದಕ್ಕೆ ಅಂತ ಇದನ್ನೆಲ್ಲ ಮಾಡಿದ್ವಿ ಮಾಡಿದ್ವಿ ಬಟ್ ಯಾಕೋ ಎಕೋ ಆಗ್ತಾಯಿದೆ.
ಹಾಂ ಹ್ಞೂ ಹೌದಾ? ಓಕೆ, ಒಂದು ಪುಟಾಣಿ ಹಾಲ್ ಥರ ಇದು. ಹಾಂ, ಓಕೆ,
ಎಕೋ ಆಗೋದಕ್ಕೆ ಎಗೇನ್ ಅದನ್ನು ಮುಚ್ಚೋದಕ್ಕೆ ಸ್ವಲ್ಪ ಬೇಕಾಗುತ್ತೆ.
ಪ್ರಯತ್ನ ಮಾಡಿ. ಓಕೆ
ಅದು ಏನೂ ಆಗಿಲ್ಲ ನಮ್ಮ ಕೈನಲ್ಲಿ, ಅದಕ್ಕೆ ಇಲ್ಲಿಗೆ ನಿಲ್ಲಿಸ್ಕೊಂಡಿದ್ದೇನೆ.
ಓಕೆ, ಇದೆಲ್ಲ ಎಂತೆಂಥ ಫೋಟೋ ಇದು ಅಲ್ಲ?
ಹಾಂ, ಇದು ಸದಾರಮೆ ಪ್ರಭಾಮಣಿ ವಿಜಯ.
ಹಾಂ ಹಾಂ
ಅದು ನಮ್ಮ ತಾತನಿಗೆ ಪದ್ಮಶ್ರೀ ಬಂತಲ್ಲ ಆವಾಗ ನಾನು ನಿಮ್ಮ ಹತ್ರ ಒಂದು ಡಾಲರ್ದು ವಿಷಯ ಹೇಳಿದೆ, ಕಾಯಿನ್ ಇದು.
ಹೌದು. ಹಾಂ ಹಾಂ ಓ
ಅದು ಪ್ರಭಾಮಣಿ ವಿಜಯದಲ್ಲ ಏನು ಅಲ್ಲ, ಇನ್ನೊಂದು ಯಾವುದೋ ನಾಟಕದಲ್ಲಿ ಅದು.
ಓಕೆ ಓಕೆ.
ಸೊ
ಸೊ ಗುಬ್ಬಿ ವೀರಣ್ಣನವರ ವಿವಿಧ ಅವತಾರಗಳನ್ನು ಒಂದಷ್ಟು ಅವ್ರದ್ದು ಲೈಫ್ ಸೈಜ್ ಫೋಟೋ ಮಾಡಿ ಇದು ಮಾಡ್ತಿದ್ದಾರೆ. Nice. Okay, let's get in. ಇಲ್ಲಿಂದ ಸುಮ್ಮನೆ ಏನು ನೆನಪಾಯಿತು ನಮ್ಗೆ ಹೇಳಿ ಅಷ್ಟೇ ಅಮ್ಮ. ಇದೆಲ್ಲ ಅದ್ಭುತವಾಗಿರೋ ಫೋಟೋಸ್ಗಳು, ಅದಂತೂ ನಿಜ.
ವೀರಣ್ಣವರ ಯಾವ ಮೊಮ್ಮಕ್ಕಳ ಹತ್ರನೂ ಇಲ್ಲ ಇದು, ಇಲ್ಲ, ಇಷ್ಟಿಲ್ಲ.
ಇಷ್ಟು ಫೋಟೋಸು
ಇದಿಷ್ಟೂ ನಾನು ಟ್ರಸ್ಟಿಗೆ ಡೊನೇಟ್ ಮಾಡಿದ್ದೆ.
ಕೊಟ್ಟಿದ್ದೀರಿ. ಇದ್ರಲ್ಲಿ ಯಾವ್ಯಾವ ಸ್ಪೆಷಲ್ ಒಂದಷ್ಟು ನಮ್ಗೆ ಹೇಳ್ಕೊಂಬನ್ನಿ. ನಿಮ್ಗೆ ನಿಮ್ಗೆ ಹಾಂ
ನೋಡಿ, ಇದು ಮೈಸೂರು ಮಹಾರಾಜರು ಗುಬ್ಬಿ ರಂಗಮಂದಿರ ಅಂತ ಬೆಂಗಳೂರಿನಲ್ಲಿ ಏನಿದೆ ಕಾರ್ಪೊರೇಷನ್ದು, ನೀವು ಅಲ್ಲಿಗೆ ಬಂದಿದ್ದರು ಮಹಾರಾಜರು, ಮಾದೇಸ್ವಾಮಿಗಳು ನಮ್ಮ ತಾತ.
ಹಾಂ ಹೌದು. ಓ ನೈಸ್. ಹಾಂ ಓಕೆ.
ಸೊ ಅಲ್ಲಿ ನಾಟಕ ನೋಡೋಕ್ಕೆ ಬಂದಿದ್ರು ಅವರು. ಅದು ಇದೇ ನಮ್ಮ ಅಜ್ಜಿ ಸುಂದರಮ್ಮನವರು, ಮೊದಲನೇ ಹೆಂಡತಿ, ವೀರಣ್ಣವರು ಮತ್ತು ಜಯಮ್ಮನವರು.
ಸುಂದರಮ್ಮನವರು ಸುಂದರಮ್ಮನವರು ಹಾಂ ಹೌದು. ಹಾಂ
ಇದು ಸ ಎಗೈನ್ ವೀರಣ್ಣವರು.
ಹ್ಞೂ
ಇದು ನರಸಿಂಹರಾಜಣ್ಣ ಮತ್ತು ಅಯ್ಯರವರು, ಜಿ ವಿ ಅಯ್ಯರವರು.
ಅಯ್ಯರು. ಹಾಂ, ಇದು ಯಾರು? ಇದು ನಿಮ್ಮ ತಾಯಿ?
ಹೌದು, ನಮ್ಮ ತಾಯಿ, ನಮ್ಮ ದೊಡ್ಡಮ್ಮ.
ಓ ನೈಸ್. ಹಾಂ ಓಕೆ. ವೀರುಬ್ಬಿ ವೀರಣ್ಣವರು, ಮೊದಲನೇ ಹೆಂಡತಿ ಸುಂದರಮ್ಮನವರು, ಆ್ಯಂಡ್ ಜಯಶ್ರೀ ಅಮ್ಮ ಅವರ ತಾಯಿ ಇದು ಮಾಲ್ತಮ್ಮನವರು, Swarnamma, correct.
ಹೌದು, ಮಾಲ್ತಮ್ಮ, this is Swarnamma. ಇದು ಜಯಮ್ಮನವರು, ಅವ್ರ ಮಗಳು Latha, G V Latha.
ಹಾಂ ಓಕೆ. G V Latha, ಹಾಂ ನೈಸ್.
ಗುಬ್ಬಿ ಕಂಪನಿ ಕಲಾವಿದರು.
ಹೌದು, ಇದು ಮರಿಯಣ್ಣ, ಇದು ಕಾರಂತರು, ಇದು ಹೌದು ನೋಡಿ ಅವಾಗ ಬಂದಿರೋದು.
ಹಾಂ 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 ಯಾರು ಯಾರು? ಓ, ಬಿ ವಿ ಕಾರಂತರು. ಹಾಂ, ಓಕೆ. ಹಾಂ, ಓಕೆ.
ಮತ್ತು ಇದು ಆನಂದರವರು ಅಂತ ಅಂದ್ಬಿಟ್ಟು, ಇದು ಕೃಷ್ಣ ಅವರ ಜಿ ವಿ ಶಾರದಮ್ಮ ಇದ್ದಾರಲ್ಲ, ಅವರ ಅಕ್ಕ ದುರ್ಗಮ್ಮ.
ಹಾಂ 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 ಹೌದು, ಓ,
ಇವರು ಇಲ್ಲೇ ಇದೆ, ಈಗ ಟಕ್ಕಂತ ಜ್ಞಾಪಕ ಬರಲ್ಲ.
ಆದರೂ ನೀವು ಎಷ್ಟೊಂದು ನೆನಪಿಸ್ಕೊತಾ ಇದ್ದೀರಾ.
ಈಗೇನಿದು
ಕಾಲಚಕ್ರ ನಾಟಕ.
ಹಾಂ ಬೇಬಣ್ಣ ಅಂದರೆ ವಾಸುದೇವರಾವ್, ಇದು ಬಾಲಣ್ಣ ಅನಿಲ್ ಕುಮಾರ್ ಅವರು, ಇದೀಗೇನು ನಮ್ಮ ತಾತ.
ಹಾಂ ಹಾಂ, ವಾಸುದೇವರಾವ್, ಕರೆಕ್ಟ್. ಹಾಂ, ತಾತ.
ಇದೆಲ್ಲ ಜ್ಞಾಪಕ ಬರಲ್ಲ ಇವಾಗ.
ಹೌದೌದು, ಇಲ್ಲ ಆದರೂ ಒಂದಷ್ಟು.
ಇದು ಅಲ್ಲಿಯ ಆಡಿಟೋರಿಯಂನಲ್ಲಿ ಜನ
ಹಾಂ, ದಶಾವತಾರ ನಾಟಕದ ವೀಕ್ಷಣೆ.
ಅದು
ನೈಸ್.
ಇದೇ ನಾನು ಹೇಳಿದ್ದು, ನನಗೊಂದು ಗದೆ ಇದೆ ನಮ್ಮನೇಲಿ.
ಓ, ಆ ಗದೆ ಈಗ ನಿಮ್ಮ ಹತ್ರ ಇದೆಯಾ?
ಎಸ್, ಈ ಗರುಡ ಅಂದರೆ ಪೂರ್ತಿ ಇದೆಲ್ಲ ಇಲ್ಲ ಇವಾಗ, ಬರೀ ಇಷ್ಟಿದೆ ಗರುಡ.
ಓ ಹೋ ಹೋ, ಆ ಗದೆ. ಓಕೆ, ಅದು ನಿಮ್ಮ ಮನೇಲಿದೆ?
ಎಸ್,
ಹಾಂ, ಓಕೆ, ನೈಸ್. ಇದೆಲ್ಲ ಅಮ್ಮ ಹೇಳ್ತಿದ್ರ ನಿಮ್ಗೆ ಎಷ್ಟೊಂದು ತೋರಿಸ್ಬಿಟ್ಟು?
ಇದು ನೋಡಿದ್ದೀನಿ ನಾನು, ನಾನು ನೋಡಿದ್ದೀನಿ.
ನೀವು? ಹೌದಾ?
ಹೌದು
ಓ, ಅವಾಗ ನೀವು ಚಿಕ್ಕ ಪುಟಾಣಿ ಹುಡುಗಿ.
ಹೌದು,
ಹಾಂ, ಓಕೆ. ಅದು ಪುಟಾಣಿ ಜಯಮ್ಮ, ಆಗ B Jayashree ಅಮ್ಮ, ಅಲ್ಲಿ ಪುಟಾಣಿ ಹಿಂದೆ ಇರೋದು.
ರೆಟ್ಟೆಹಳ್ಳಿ ಗಂಗಾಧರ್.
ಅವರು ಎಲ್ಲ ಕಡೆ ಇರ್ತಿದ್ರಲ್ಲ ಬಿಬಣ್ಣವರು, ಎಲ್ಲ ನಾಟಕದಲ್ಲೂ ಇರ್ತಿದ್ರು.
ಹೌದು, ಇದು ನಮ್ಮ ತ ಇವರೇ ನಮ್ಮ ತಂದೆ
ಯಾರು ಇವರು?
ಬಸವರಾಜು. ಹೌದು,
ಹಾಂ, ಬಸವರಾಜ್ ಅವರು, ಕೆ ಎಸ್ ಬಸವರಾಜ್ ಅವರು, ಜಯಶ್ರೀ ಅಮ್ ಬಿ ಜಯಶ್ರೀ ಅಮ್ಮನವರ ತಂದೆಯವರು. ಹಾಂ,
ಇದು ನನ್ನ ತಾಯಿ ಮತ್ತು ಪಾಪಮ್ಮನವರು.
ಇದು ಇದು ನಿಮ್ಮ ತಾಯಿ ಅಲ್ಲ, ಮಾಲ್ತಮ್ಮನವರು, ಕರೆಕ್ಟ್.
ಹಾಂ, ಜೈ ವಿಜಯರು. ಹೌದು, ಅಲ್ಲಿ ನೋಡಿ, ಅಲ್ಲಿದ್ದಾಳೆ ಜಯಶ್ರೀ.
ಎಲ್ಲಿ ಇದಿಲ್ಲ? ಓ, ಇದು ಪುಟಾಣಿ ಜಯಶ್ರೀ ಅಮ್ಮ ಅವಾಗ. ಈಗ ನಿಮ್ಮ ತಾಯಿಯವರು ಕಂಡು ಬಿಡ್ತೀವಿ ಅಂದರೆ ಉದ್ದ ಮುಖ ಗೊತ್ತಾಗುತ್ತೆ ಎಲ್ಲ ಕಡೆ ನೀಟಾಗಿ.
ಹೌದು
ಅದ್ರ ಜೊತೆಗೆ ನಿಮ್ಗೆ ಹೋಲುತ್ತದು, ಅವ್ರ ಮುಖ ಹೋಲುತ್ತೆ ನಿಮಗೆ ಮಾಲ್ತಮ್ಮನವ್ರದ್ದು.
ಹೋಲ್ತು ಹೌದು.
ಹಾಂ, ನೈಸ್.
ಇದು ಮೂರು ತಂಡ ಸೇರಿತ್ತು ಗುಬ್ಬಿ ಕಂಪ್ನಿ.
ಇಲ್ಲ
ಹಾಂ, ಇಲ್ಲಿ ವೀರಣ್ಣವ್ರದ್ದು ಮತ್ತು ಚಿಂದೋಡಿಯವ್ರದ್ದು,
ಬಟ್ ಹಾಂ,
ಇನ್ನೊಬ್ರದ್ದೊಂದು ತಂಡ ಸೇರಿತ್ತು. ಪಿ ಕಾಳಿಂಗರಾಯರು, ಇವರೇ ಚನ್ನಬಸಪ್ಪ, ಇವರು ಇವರು ಚನ್ನಬಸಪ್ಪನವರು.
ಎಲ್ಲಿ? ಹಾಂ, ಓಕೆ, ಹೌದು, ಕರೆಕ್ಟು. ಹಾಂ ಹಾಂ ಹಾಂ,
ಇದು ನನ್ನ ತಾಯಿ, ನನ್ನ ತಂಗಿ ಪದ್ಮಶ್ರೀ, ಇಲ್ಲಿ ನಾನಿದ್ದೀನಿ.
ಓಕೆ ಓಕೆ ಓಕೆ. ಓ, ನೈಸ್.
ಸುಮಾರು ಜನ ಇದ್ದಾರೆ ಇಲ್ಲಿ.
ಅಣ್ಣವ್ರ ಅಣ್ಣವ್ರ ಜೊತೆ ಸ್ಪೆಷಲ್ ಇದು.
ಅದೇನೆ ಇದು ತಾತ ವೀರಣ್ಣವ್ರಿಗೆ, ಅಯ್ಯೋ ತಾತ ರಾಜ್ಕುಮಾರ್ ಅವರಿಗೆ ನಟ ಸಾರ್ವಭೌಮ ಅಂತ ಅವರೇ ಒಂದು ಕಾಯಿನ್ ಮಾಡಿದ್ದಿತ್ತು ಅದು, ನೀನು ಇನ್ಯಾರು ನಟ ಸಾರ್ವಭೌಮನಪ್ಪ ಅಂತ.
ಹಾಂ, ಅನೌನ್ಸ್. ಹೌದು.
ಸೊ ಅದು ಅವ್ರಿಗೆ ಉಳ್ಕೋತು.
ಹ್ಞೂ ಹ್ಞೂ ಸೊ ಇದು ಆ ಕಾರ್ಯಕ್ರಮ ಅಂದರೆ ಇದು ಆ ಕಾರ್ಯಕ್ರಮದಲ್ಲಿ ಹೇಳಿದ್ದು ಅದು ಅಂತ.
ಸೊ ಆ ಸಂದರ್ಭದಲ್ಲಿ ಆದಂಥ ಒಂದು
ಹಾಂ, ವೆರಿ ಸ್ಪೆಷಲ್ ಇದು. ಇದನ್ನೆಲ್ಲ ನೋಡಬೇಕು ಅಂದ್ರೆ
ಇಬ್ಬರು ಒಂದೊಂದು ಯೋಚನೆ ಮಾಡ್ತಾ ಇದ್ದಾರೆ. ಅದು ಏನು ಯೋಚನೆ ಮಾಡ್ತಾ ಇದ್ದಾರೋ ಅವ್ರಿಬ್ಬರಿಗೆ ಗೊತ್ತು.
ಹೌದು, ಹಂಗೆ ಇದೆ. ಅವ್ರು ಬಾಲಣ್ಣವರು ಏನೋ ಯೋಚನೆ ಮಾಡ್ತಾರೆ, ಕೊನೆ ಕೂತ್ಕೊಂಡು ಅವ್ರೇನೋ ನೋಡ್ತಾ ಇದ್ದಾರೆ. ನೈಸ್. ಇಷ್ಟೆಲ್ಲ ಎಫರ್ಟ್ ಯಾಕೆ ಹಾಕಿದ್ದು ಅಂದರೆ ಯಾರದ್ದೋ ಲೈಫ್, ಜೀವನ ಅದು ಬೇರೆಯವ್ರಿಗೂ ಸಿಗಬೇಕು ನೋಡೋದಕ್ಕೆ ಏನೆಲ್ಲ ಮಾಡಿದ್ರು ಅನ್ನೋ ಸಾಧನೆ ಅಷ್ಟೆ. ಇದನ್ನೆಲ್ಲ ಬಂದು ನೋಡ್ತಾರೆ ಜನ ಅಲ್ವಾ?
ಇಲ್ಲ ಸರ್,
ಅಲ್ವಾ?
ಅವ್ರಿಗೆ ಯಾವುದೇ ಇದ್ರ ಬಗ್ಗೆ ಕಾಳಜಿನೇ ಇಲ್ಲ, ಇಂಟ್ರೆಸ್ಟ್ ಇಲ್ಲ,
ನೋಡಿ.
ಇಂಟ್ರೆಸ್ಟ್ ಇಲ್ಲ. ನಾವು ಎಷ್ಟೋ ಸರ್ತಿ ಅಲ್ಲಿ ಬಂದು ಕೂತ್ಕೊಳ್ಳೋ ಬದಲು ಇಲ್ಲಿ ಹೋಗಿ ನೋಡ್ರಿ ಅಂತೀವಿ.